ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಈ ದಿನದ ಅಧ್ಯಾತ್ಮ ಯುವರಂಜನಿಯಲ್ಲಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ Kruthi Vvruthi ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ. ವ್ಯಾಧಿಯಿಂ ಪೀಡಿತ ಶಿಶುವಿಗೆ ಗುಡೋದಕವ ನೆರೆದದಕ್ಕೆ ಔಷಧ ತೇದು ಕುಡಿಸುವ ತಾಯಿಯೋಪಾದಿಯಲಿ ಎಂಬುದಾಗಿ ಜಗನ್ನಾಥದಾಸರು ಹರಿಕಥಾಮೃತಸಾರದಲ್ಲಿ ಹೇಳ್ತಾರೆ. ಈ ಮನುಷ್ಯನಿಗೆ ರೋಗ ರುಜಿನಾದಿಗಳು ಯಾರನ್ನೂ ಸಹ ಬಿಡುವುದಿಲ್ಲ. ಅವರವರ ಕರ್ಮಾನುಸಾರವಾಗಿ ರೋಗಗಳು ಗಂಟು ಬೀಳ್ತವೆ. ಅದಕ್ಕನುಗುಣವಾಗಿ ಔಷಧಿ ಉಪಚಾರಾದಿಗಳನ್ನು ಮಾಡುವಂಥದ್ದು ಅನಿವಾರ್ಯ. ಸಾಮಾನ್ಯವಾಗಿ ಔಷಧಿಗಳು ಗಿಡಮೂಲಿಕೆಗಳಾದ್ದರಿಂದ ವಿಷದಂತೆ ಇದ್ದು ಕಹಿಯಾಗಿರ್ತವೆ. ಹೇಗೋ ದೊಡ್ಡವರು ಸೇವಿಸಿಬಿಡ್ತಾರೆ. ಸಣ್ಣ ಮಕ್ಕಳಿಗೆ ಕುಡಿಸೋದು ಕಷ್ಟ ಸಾಧ್ಯವೇ. ಹಿತಚಿಂತಕಳಾಗಿರ್ತಕ್ಕಂತಹ ತಾಯಿ ಉಪಾಯದಿಂದ ಕುಡಿಸ್ತಾಳೆ. ರೋಗಿಯು ಗುಣಮುಖವಾಗುವುದು ಮುಖ್ಯ. ಅದಕ್ಕೆಂದು ಔಷಧಿಗೆ ಮುನ್ನ ಸಿಹಿಯಾಗಿರ್ತಕ್ಕಂತಹ ಬೆಲ್ಲವೋ ಸಕ್ಕರೆಯೋ ಅದರ ರುಚಿ ತೋರಿಸ್ತಾಳೆ. ಅದರಂತೆ ತಾಯಿಯ ಸ್ಥಾನದಲ್ಲಿರ್ತಕ್ಕಂತಹ ಪರಮಾತ್ಮ ಇದೇ ರೀತಿಯಲ್ಲಿ ವರ್ತಿಸ್ತಾನೆ. ಭಗವಂತನ ಅವತಾರರಾಗಿರ್ತಕ್ಕಂತಹ ಶ್ರೀ ವೇದವ್ಯಾಸರು ತನ್ನನ್ನು ನಂಬಿದ ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ತಾವು ರಚಿಸಿರ್ತಕ್ಕಂತಹ ಪುರಾಣ ಇತಿಹಾಸ ಗ್ರಂಥಗಳಲ್ಲಿ ತಾಯಿ ಮಕ್ಕಳಿಗೆ ಔಷಧಿ ಸೇವಿಸುವ ಮುನ್ನ ಆ ಬೆಲ್ಲ ಸಕ್ಕರೆಯ ಆಸೆಯನ್ನು ತೋರಿಸುವಂತೆ ಇಹಪರಗಳಲ್ಲಿ ಫಲದ ಆಸೆಯನ್ನು ತೋರಿಸುವ ಮೂಲಕವಾಗಿ ಧರ್ಮಾದಿಗಳ ಆಚರಣೆಯಿಂದ ಸ್ವರ್ಗಾದಿ ಫಲಗಳನ್ನು ಬೋಧಿಸ್ತಾರೆ. ಕರುಣಗಳಾಗಿರ್ತಕ್ಕಂತಹ ವೇದವ್ಯಾಸರು ಮೋಕ್ಷವೆಂಬ ಮುಖ್ಯ ಫಲ ದೊರೆಯಲಿಕ್ಕೋಸ್ಕರವಾಗಿ ಚಿಕ್ಕ ಫಲಗಳನ್ನು ಕೊಟ್ಟು ಜ್ಞಾನಭಕ್ತಿಯನ್ನು ವೃದ್ಧಿಸುವಂತೆ ಮಾಡ್ತಾರೆ. ಕಡೆಗೆ ನಿಷ್ಕಾಮ ಧರ್ಮಾಚರಣೆಗೆ ಇದು ಅನುವಾಗುತ್ತೆ. ಇಲ್ಲಿ ತಾಯಿಯ ಉಪಮಾನದಿಂದ ಎಲ್ಲರಿಗೂ ಜಗನ್ನಾಥ ದಾಸರು ತಿಳಿಸುವಂಥದ್ದು ತುಂಬ ಮಾರ್ಮಿಕವಾಗಿರ್ತಕ್ಕಂತಹ ವಿಷಯ. ಧನ್ಯವಾದಗಳು.